ಮಾನವ ಕೇಂದ್ರಿತ ತಂತ್ರಜ್ಞಾನ ಹಾಗೂ 7ನೇ ತಲೆಮಾರಿನ ಮೈಕ್ರೋಚಿಪ್ ತಂತ್ರಜ್ಞಾನ ಬಳಕೆ ಮೂಲಕ ಭಾರತೀಯ ಭೂಸೇನಾ ಪಡೆಯನ್ನು ತಾಂತ್ರಿಕವಾಗಿ ಮೇಲ್ದರ್ಜೆಗೇರಿಸುವ ಪ್ರಯತ್ನಗಳು ಸಾಗಿವೆ ಎಂದು ಭೂಸೇನಾ ಪಡೆ ಮುಖ್ಯಸ್ಥ ಜನರಲ್ ಉಪೇಂದ್ರ ದ್ವಿವೇದಿ ಹೇಳಿದ್ದಾರೆ. ದೆಹಲಿಯಲ್ಲಿಂದು ರಕ್ಷಣಾ ಮಾತುಕತೆ 2025 ಸಮಾವೇಶ ಉದ್ದೇಶಿಸಿ ಅವರು, ಕೃತಕ ಬುದ್ಧಿಮತ್ತೆ, ರೋಬೋಟಿಕ್ಸ್, ಸೈಬರ್ ಸಾಧನ ಸೇರಿದಂತೆ ಅತ್ಯಾಧುನಿಕ ತಂತ್ರಜ್ಞಾನಗಳ ಮೂಲಕ ಸಶಸ್ತ್ರ ಪಡೆಗಳನ್ನು ಸನ್ನದ್ಧಗೊಳಿಸುವುದು ಅತ್ಯಗತ್ಯ ಎಂದರು. ತಂತ್ರಜ್ಞಾನವನ್ನು ಮಾನವ ಸಾಮರ್ಥ್ಯದ ಬದಲಾಗಿ ಬಳಸದೆ ಪೂರಕವಾಗಿ ಉಪಯೋಗಿಸುವುದು ಅತ್ಯವಶ್ಯ. ಆಧುನಿಕ ಸಂದರ್ಭದಲ್ಲಿ ಬದಲಾದ ಸಮರ ತಂತ್ರಕ್ಕೆ ಅನುಗುಣವಾಗಿ ತಂತ್ರಜ್ಞಾನದ ಪ್ರಜಾತಾಂತ್ರೀಕರಣ, ಭೌಗೋಳಿಕ ಪ್ರಸರಣ ಮತ್ತು ನಾಗರಿಕ ಯೋಧರ ಉನ್ನತೀಕರಣ ಅಗತ್ಯ ಎಂದು ತಿಳಿಸಿದರು. ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆಯಲ್ಲಿ ಸುರಕ್ಷಿತ ಸೇನಾ ಮೊಬೈಲ್ ಭಾರತ್ ಮಾದರಿ ಸಂಭವ್ ತಂತ್ರಜ್ಞಾನವನ್ನು ಬಳಸಲಾಗಿದ್ದು, ಇದರ ಎರಡನೇ ಹಂತದಲ್ಲಿ ಮತ್ತಷ್ಟು ಮುಂದುವರೆದ ತಂತ್ರಜ್ಞಾನವನ್ನು ಅಳವಡಿಸಲಾಗಿದೆ ಎಂದರು.
So might as well get connected at the early stage. Now we are going for the phase 2, which will be a much more advanced version.